ಸಮಸ್ತ karnatakದ ಜನತೆಗೆ Consumer Bharat Newsಗೆ ಸ್ವಾಗತ. ನಾನು ಎಂ ಆರ್ ಕೈ. ವೀಕ್ಷಕರೇ, ಸ್ತ್ರೀ ಶಕ್ತಿ ಮಹಿಳಾ ಸಂಘದ ತಾಯಂದಿರು N R L M ಒಕ್ಕೂಟದಿಂದ ಸುಲಭ ರೀತಿಯಿಂದ ಸಾಲ ಪಡೆದು ತಮ್ಮ ಕೌಟುಂಬಿಕ ಜವಾಬ್ದಾರಿಯನ್ನು ಹೊತ್ತು ಸ್ವಯಂ ಉದ್ಯೋಗ ಮಾಡುತ್ತಿರುವ ತಾಯಂದಿರಿಂದ ಶಿರೋಳ ಗ್ರಾಮದಲ್ಲಿ ನಡೆಯುತ್ತಿರುವ ವಾರದ ಸಂತೆಯಲ್ಲಿ ಸಂಜೀವಿನಿ ಮಾಸಿಕ ಸಂತೆಯಲ್ಲಿ ಪಾಲ್ಗೊಂಡು ವ್ಯಾಪಾರ ಮಾಡುತ್ತಾ ತಮ್ಮ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥ ತಾಯಂದಿರಿಂದ ಮಾಹಿತಿ ಪಡೆಯೋಣ. ಇನ್ನುಳಿದ ತಾಯಂದಿರಿಗೆ ಸ್ಫೂರ್ತಿಯಾಗಲಿ ಅಂತ ಒಂದು ಸಣ್ಣ ಅಳಿಲು ಸೇವೆ Consumer Bharat Newsಗೆ ದೊರಕಿದೆ. ಬನ್ನಿ ಹಾಗಾದರೆ ಮಾಹಿತಿ ಪಡೆಯೋಣ.
ನಮಸ್ಕಾರ.
ನಿಮ್ಮ ಹೆಸರು?
ಫಾತಿಮಾ ರೀ.
ಊರು ಯಾವ್ರಂದ್ರಿ?
ಶಿರೋಳ್ರಿ. ಸ್ವಂತ ಮಾಡ್ತೇವ್ರಿ. ಹಾ, ಸಂಘ ವತಿಯಿಂದ ಲೋನ್ ತಕೊಂಡೇವ್ರಿ.
ಸ್ವಂತ ಮಾಡ್ತೀರಿ? ಹಾ ರೀ.
ತಕೊಂಡ್ ಬಿಸ್ನೆಸ್ ಮಾಡ್ತೇವ್ರಿ.
ಓಕೆ, ಎಷ್ಟು ತಕೊಂದಿರಿ ಸಂಘ ಒಳಗ್ರಿ?
ನಾವ್ ಎರಡ್ ಲಕ್ಷ ತಕೊಂಡೇವ್ರಿ.
ಎರಡು ಲಕ್ಷ ತಕೊಂದಿರಿ.
ಹ್ಞೂ.
ಬಿಸ್ನೆಸ್ ಚಲೋ ನಡ್ದೈತ್ರಿ?
ಹಾ, ಚಲೋ ನಡ್ದೈತ್ರಿ.
ಹಾಂ
ನಾವ್ ತಿಂಗಳ ತಿಂಗಳ ಕಟ್ತೇವ್ರಿ. ಹೆಂಗ್ ಹೆಂಗ್ ದಿವ್ಸ ವ್ಯಾಪಾರ ಮಾಡ್ಕೊಂಡ್ ಬರ್ತೇವ್ರಿ, ತಿಂಗಳಿಗೊಮ್ಮೆ ಕಟ್ತೇವ್ರಿ.
ಹಾಂ. ಪ್ರತಿ ಪ್ರತಿ ವಾರಕ್ಕೊಮ್ಮೆ ಯಾವ್ಯಾವ ಊರಿಗೆ ಸಂತೆ ನಡಿತೈತಿ, ಆ ಸಂತೆಗೆ ಹೋಗಿ ಮಾರಾಟ ಮಾಡ್ಕೋತೀರಿ.
ತಿಂಗಳ ಕಟ್ ದಿನಾ ಹೋಗ್ತೇವ್ರಿ. ಆ ಸಂತಿ ಹೋಗ್ತೇವ್ರಿ, ಮಾ ಮಾಡ್ಕೊಂಡ್ ಬರ್ತೇವ್ರಿ.
ಅನುಕೂಲತೆ ಆಗೈತಿ ಸಂಘಟನೆ ದುಡ್ಡು ತಕೊಂಡೋಗ್ತೀರಿ.
ಅನುಕೂಲ ಆಗೇತ್ರಿ, ಆಗೇತ್ರಿ. ಹ್ಞೂ, ಧನ್ಯವಾದ ಹೇಳ್ತೇವಲ್ರಿ.
ಮುಂದ
ನಮ್ಮ ಉದ್ಯೋಗ ಚಲೋ ನಡ್ದೈತ್ರಿ. ಅವ್ರ ನಮಗೂ ಇದು ಮಾಡ್ಕೊಂಡ್ ಚಲೋ ಆಗ್ಲತ್ತ ತೆಗಿಸ್ಕೊಟ್ಟಾರ್ರಿ.
ಹಾ ರೀ.
ನಾವ್ ಚಲೋ ತ ಮಾಡ್ಕೊತ ಹೊಂಟೀವ್ರಿ.
ಹಾ ರೀ.
ಚಲೋ ನಡ್ದೈತಿ.
ನಮಸ್ಕಾರ ಅಕ್ಕೋರಿ.
ನಮಸ್ಕಾರ ರೀ. ಹಾ, ಒಕ್ಕೂಟ ಒಕ್ಕೂಟದಿಂದ ಲೋನ್ ತಕೊಂಡಿವ್ರಿ.
ಅದರಿಂದ ಸಾಲ ತಗೊಂಡ್ ಹಾ, ಎಷ್ಟು ತಕೊಂಡ್ರಿ ಅಕ್ಕೋರಿ?
ನಾವ್ ಮೊದಲ ಎಪ್ಪತ್ತೈದು ಸಾವಿರ ಕೊಟ್ರಿ.
ಹಾ ರೀ.
ಎಪ್ಪತ್ತೈದು ಸಾವಿರ ರೂಪಾಯಿದಾಗ ಮಷಿನ್ ತಂದಿವ್ರಿ.
ಮಷಿನ್ ತಂದು ಅಂದ್ರೆ ಟ್ರೈನಿಂಗ್ ಅದು ಎಷ್ಟು ದಿವ್ಸ ಕೊಟ್ಟಾರ ನಿಮಗೆ?
ಹಾ ರೀ. ತಂದ ಟ್ರೈನಿಂಗ್ ಏಳು ದಿನ ಕೊಟ್ಟಾರ.
ಏಳು ದಿವ್ಸ ಕೊಟ್ಟಾರ್ರಿ.
ಹಾ, ನಾವ್ರಿ ಮೊದ್ಲ ತೋಟದ ಕೆಲ್ಸಕ್ ಹೋಗಿದ್ವಿ ಬ್ಯಾರೆದವ್ರ ತೋಟದಾಗ ಕಸ ತೆಗ್ಯಾಕ್ ಹೋಗಿದ್ವಿ.
ಬರ್ತೀನಿ.
ಆಮೇಲೆ ಇದು ಸಂಘದಾಗ ಸೇರ್ಕೊಂಡ ಅವ್ರು ಲೋನ್ ಕೊಡಾಕತ್ತಾನ ನಾವು ಒಂದ್ ಸಣ್ಣ ಮಷಿನ್ ತಗೊಂಡಿವ್ರಿ. ಇದು ರೊಟ್ಟಿ ವ್ಯಾಪಾರ ಮಾಡ್ಕೋತ ಮಾಡ್ಕೋತ ಇದು ಚಲೋ ಆಗನ ಹಂಗ ಮತ್ತ ಲೋನ್ ಹಾಕಶೇಟ ನಾವ್ ಕಾಳ ಇದನ್ನ ಎಲ್ಲಾ ಚಲೋ ತಂಗಿ ತಗೊಂಡ ಶೇಂಗಾ ಹೋಳ್ಗಿ, ಶೇಂಗಾ ಚಟ್ನಿ ಇದೆಲ್ಲಾ ಮಾಡ್ತೀವ್ರಿ ಸರ್. ಎಲ್ಲಾ ಮಾಡಾಕತ್ತೀವ್ರಿ, ಎಲ್ಲಾ ಚಲೋ ನಡ್ದೈತ್ರಿ. ಏಳ್ ದಿನ ಟ್ರೈನಿಂಗ್ ಹೋಗಿ ಬಂದಿವ್ರಿ. ಸರ್ಟಿಫಿಕೇಟ್ನು ಕೊಟ್ಟಾರ ನಮಗ. ಹಿಂಗ ನಮಗ ಸಂಘದ ವತಿಯಿಂದ ಎಲ್ಲಾ ಚಲೋ ಆಗೈತ್ರಿ.
ಈಗ ಯಾವ್ದಾರ ಕಾರ್ಯಕ್ರಮ ಆರ್ಡರ್ಗಳು ಬಂದ್ವು ಅಂದ್ರೆ ಆ ಥರ ಆರ್ಡರ್ಗಳು ತಗೋತೀರಿ?
ಹಾ, ತಗೋತೀವ್ರಿ.
ಎಷ್ಟು ತಕ ತಗೋತೀರಿ ಆರ್ಡರ್ಗಳು?
ನಾವ್ ನಾಲ್ಕ್ ಸಾವಿರ ಐದ್ ಸಾವಿರ ತನಾನು ತಗೋತೀವ್ರಿ.
ನಾಲ್ಕು ಸಾವಿರದ ಐದು ಸಾವಿರ ತನಕ ತಗೋತೀರಿ.
ಹಾ ರೀ. ಇನ್ನೂ ಅದಕ್ಕೆ ಜಾಸ್ತಿ ಬಂದ್ರು ತಗೋತೀವ್ರಿ.
ಅದಕ್ಕೆ ಇದಕ್ಕೆ ತಗೋತೀರಿ.
ಹಾ ರೀ.
ನಿಮ್ದು ಇದನ್ನ ಎಲ್ಲಿ ಬರ್ತೈತಿ ನಿಮ್ದು ಮಷೀನ್ ಎಲ್ಲಿ ಐತ್ರಿ?
ತೆಳಗಿನ ನಕ್ಷಿ ಹನುಮಪ್ಪನ ಗುಡಿ ಅಂತಲ್ರಿ. ಹಾ, ನಮ್ಮ ಸಂಘದವ್ರಿಗೆ ಧನ್ಯವಾದ.
ಹೇಳ್ರಿ.
ನಮಸ್ತೆ ಸರ್.
ನಿಮ್ಮ ಹೆಸರು ಏನ್ರಿ?
ನಮ್ಮ ಹೆಸರು ಬಿಬಿ ಜಾನ್ ಸಿಕಂದರ್ ವಾಲಿಕಾ ರೀ.
ಹಾ, ಏನು ಉದ್ಯೋಗ ಮಾಡ್ತೀರಿ ನೀವು?
ನಾವು ಅರ್ಬಿ ಉದಯ ಮಾಡ್ತೇನ್ರಿ. ಹಾ, ನಾವು ಈಗ ಮೂರ್ ನಾಲ್ಕು ವರ್ಷ ಆತ್ರಿ ಮಾಡಾಕ.
ಎಷ್ಟು ವರ್ಷದಿಂದ ಆತ್ ನೀವು?
ಹಾ,
ಈಗ ಇದಕ್ಕೆ ಬಂಡವಾಳ ಅದು ಹೆಂಗೆ ನೀವು?
ನಾವ್ ಸಂಘನ್ಯಾಗ ಸ್ವಲ್ಪ ತೆಗ್ದಿದ್ದೀವ್ರಿ ಒಂದ್ ಒಂದ್ ಲಕ್ಷ ರೂಪಾಯಿ ರೀ. ಅದ ಬಂಡವಾಳ ಹಾಕಿ ನಾನ್ ಮಾಡಾಕ್ತೇನ್ರಿ. ನಾ ಎಲ್ಲಾ ತರ ಮಾಡ್ತೇನ್ರಿ. ಸಾಡಿ ಹಿಡ್ಕೊಂಡ್ ರೆಡಿಮೇಡ್ ಅರ್ಬಿ ಎಲ್ಲಾ ಎಲ್ಲಾ ಮಾರ್ತೇನ್ರಿ.
ಹಾಂ, ನಿಮ್ದು ಅಂಗಡಿ ಎಲ್ಲಿ?
ಸಂತಿ ಸಂತಿ ಮಾರ್ತೇನ್ರಿ, ಅಂಗಡಿ ಇಲ್ರಿ.
ಹೊರಗಂದ ಬಿಸ್ನೆಸ್?
ಹಾ, ಹೊರಗಿನ್ ತಗೊಂಡ ಸಂತಿ ಸಂತಿ ಅಡ್ಡಾಡ್ ಮಾಡ್ತೇನ್ರಿ.
ಹಾಂ, ಐತ್ರಿ ಒಂದು ವರ್ಷ ಒಂದು ವರ್ಷ ಹೆಂಗೆ ನಿಮ್ಮ ಅನುಕೂಲ ಅನ್ಸೈತ್ರಿ ಸಂಘಟನೆ ಒಕ್ಕೂಟ ಸಂಘ ಅನುಕೂಲ ಆಗೈತಿ.
ಒಂದ್ ವರ್ಷ ರೀ, ಒಂದ್ ಒಂದ್ ವರ್ಷ ಹ್ಞೂ. ಹ್ಞೂನ್ರಿ ಸರ್, ನಮ್ ಬಾಳ ಅನುಕೂಲ ಆಗೇತ್ರಿ ಇದು. ಹ್ಞೂನ್ರಿ, ಹೊಟ್ಟಿ ತುಂಬಿಸ್ಕೊಂಡ್ ನಾವು ತುಂಬೋದ್ರಿ ಅದ್ರಿ.
ಸರಿ, ಆಯ್ತು.
ಹಾ.
ನಮಸ್ಕಾರ.
ನಿಮ್ಮ ಹೆಸರೇನ್ರಿ?
ಹಸೀನಾ ರೀ.
ಹಸಿನಾ.
ಊರ್ ಶಿರೋಳ್ರಿ.
ಏನ್ ಬಿಸ್ನೆಸ್ ಮಾಡ್ತೀರಿ ನೀವು ಬರ್ರಿ?
ಅನುಕೂಲ ಆಗೈತ್ರಿ. ಸುತ್ತುಕೊಟ್ಟು ಹಳ್ಳಿಗೆ ಅದು ಎಲ್ಲಾ ಹೋಗ್ತೀವ್ರಿ.
ನಮ್ಮ ತಂಗಿ ಸುತ್ತಮುತ್ತ ಹಳ್ಳಿಗ್ರಿ.
ಹ್ಮ್.
ಮತ್ತೇನು ದೀಪಾವಳಿ ಏನ?
ದೀಪಾವಳಿದು ಮಾಡ್ತೀವ್ರಿ. ದೀಪಾವಳಿದ ರಂಗೋಲಿ ಇದು ವ್ಯಾಪಾರ ಮಾಡ್ತೀವಿ.
ಹಾ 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 ದೀಪಾವಳಿ ರಂಗ.
ಅಂಗಡಿ ಅದು ಹಚ್ಚಾಕ ಇದನ್ ಮಾಡ್ಕೊಟ್ಟಿದ್ರು. ಹ್ಮ್.
ಶಕಿಲಾ ಸರ್ಕಾಸ್.
ಯಾವ್ರಿ?
ಶಿರೋಡ್ರಿ. ಬಳಿ ಉದ್ಯೋಗ ಮಾಡ್ತೇನ್ರಿ. ಸಂಜೀವಿನಿ ಸ- ಸಂಘದಿಂದ ಸಹಾಯ ಸಂಘ ಸಾಲ ತಕೊಂಡ್ರಿ.
ಹಾ ರೀ.
ಬಳಿ ಉದ್ಯೋಗ ಮಾಡ್ತೇನ್ರಿ. ಬಾಳೆಹಣ್ಣು ಮನ್ಯಾಗ ಹೊಲ ಐತ್ರಿ, ಹೊಲ್ದಾನ್ ಬಾಳೆಹಣ್ಣ್ರಿ, ಬಳಿ ವ್ಯವಹಾರ ಮಾಡ್ತೇನ್ರಿ.
ಹಾ ರೀ. ಎಷ್ಟು ತಗೊಂಡ್ರಿ?
ಅನ್ನ ಎರಡ್ ಲಕ್ಷ ತಕೊಂದಿರಿ, ಎಂಟ್ ಮಂದಿ ಕುಡ್ತಾವ ಹೊಂದ್ಕೊಂಡಿರಿ ಅವ್ರು.
ತಿಂಗಳ ತಿಂಗಳ ಎಷ್ಟು?
ಹಾನ್ ರೀ, ತಿಂಗಳ ಕಟ್ತೀವಿ. ತಿಂಗಳ ರೀ ನಾವ್ ಐವತ್ ತಕೊಂಡ್ರಿ ಬಳಿ ಮ್ಯಾಲ್ರಿ, ನಾಕ್ ಸಾವಿರದ ನಾಲ್ಕನೂರ ನಲ್ವತ್ನಾಲ್ಕು ರೂಪಾಯಿ ಕಟ್ತೀವಿ.
ನಿಮ್ಗೆ ಅನುಕೂಲ ಆಗೈತ್ರಿ?
ಹಾನ್ ರೀ, ಅನುಕೂಲ ಆಗೈತಿ.
ಬಿಸ್ನೆಸ್ ಚಲೋ ನಡ್ದೈತಿ.
ಬಿಸ್ನೆಸ್ ಚಲೋ ನಡ್ದೈತ್ರಿ. ಅದರಿಂದ ನಾ ಅದನ್ನ ತಂದ ಮೊದಲ ಒಂದ್ ಸ್ವಲ್ಪ ಹಾಕಿನ್ರಿ ತಂದ್ರಿ, ಒಂದ್ ಐದ ಸಾವಿರ ರೂಪಾಯಿ ಇದ್ರಿ. ಅದ್ರ ಮ್ಯಾಲ ಹಂಗ ಚಲೋ ನಡೀತ್ರಿ. ಹಂಗ ಬರ್ಬರ್ತ ಒಂದ್ ವರ್ಷಕ್ ವರ್ಷ ವರ್ಷಕ್ ವರ್ಷ ಏನತ್ರಿ ಐದೈದ್ ಸಾವಿರ ಹತ್ತ ಸಾವಿರ ರೂಪಾಯಿ ಏರ್ಕೋತ್ ಬಂದ್ರಿ. ಮೊನ್ನೆ ನಮ್ಮೂರ್ ಜಾತ್ರೆಯಾಗ್ರಿ ಮೂವತ್ತೈದ್ ಸಾವಿರ ರೂಪಾಯಿ ಹಾಕಿನ್ರಿ.
ಈಗ ಮಾಡಿ ಸಾಲ ತಗೊಳೋದು.
ಅವ್ರಿ ನೀವು ತಕೋರಿ, ಚಲೋ ಆಕತಿ, ಅದ್ರಿಂದ ಚಲೋ ಆಗೈತಿ ನನಗ, ನಿಮ್ಗೂ ಚಲೋ ಆಕತಿ, ಬಡತನ ಇದ್ದಿದ್ ಬಯಲ್ ಆಕತಿ, ಚಲೋ ಆಕತಿ, ಅದ್ರಿಂದ ದುಡ್ಡು ಗೋಳೆ ಆಕತಿ. ನಮಗ ಒಮ್ಮೆ ಒಮ್ಮೆ ತಕೊಂಡ ತುಂಬಾಕ್ ಆಗಂಗಿಲ್ಲ.
ಮತ್ತೆ ಎಲ್ಲಾ ರೀತಿಯಿಂದ.
ಅದ್ರ ಮ್ಯಾಲ ತಕೊಂಡಿರೋ ಅದ್ರ ಮ್ಯಾಲ ಅದ ಉದ್ಯೋಗ ಮ್ಯಾಲ ಅದನ್ನ ಕಟ್ಕೋತ ಹೋದ್ರ ನಡಿತೈತಿ, ಒಡ್ಮಳ್ ಮನಿ ನಡಿತೈತಿ ಅಂತದ್ರಿ.
ಸುಮಾರಿ.
ಏನ್ ಉದ್ಯೋಗ ಮಾಡ್ತೀರಿ ನೀವು?
ಬಜ್ಜಿ ಉದ್ಯೋಗ ಮಾಡ್ತೀವ್ರಿ.
ಎಷ್ಟು ವರ್ಷದಿಂದ ಮಾಡತ್ತೀರಿ ಇದನ್ನ?
ಇದು ಹನ್ನೆರಡು ವರ್ಷ ಆತ್ರಿ.
ಹನ್ನೆರಡು ವರ್ಷ.
ಆ, ಬಂಡವಾಳ ದುಡ್ಡ ಸಾಲ ತೆಗ್ದು ಇದ್ರ ಮ್ಯಾಲ ನಡದೈತ್ರಿ, ಚಲೋ ನಡದೈತ್ರಿ, ಅನುಕೂಲ ಆಗೇತ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಾಹಿತಿ ತಾಯಂದಿರಿಂದ consumer Bharat News ಮೂಲಕ ಹೇಳುವುದೇನೆಂದರೆ, ತಾಯಂದಿರು ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘದಲ್ಲಿ ಸದಸ್ಯತ್ವವನ್ನು ಪಡೆದುಕೊಂಡು ನಿಮ್ಮ ನಿಮ್ಮ ಗ್ರಾಮದ N R L M ಒಕ್ಕೂಟದಿಂದ ಬರುವಂಥ ಆ, ತಮಗೆ ಅನುಗುಣವಾಗುವಂಥ ಉದ್ಯೋಗದ ಮೇಲೆ ಸಾಲ ಪಡೆದು ಸ್ವಾವಲಂಬಿ ಜೀವನ ಕಟ್ಟಿಕೊಳ್ಳಲಿ ಅಂತ ಆಶಿಸುತ್ತೇವೆ. ನಮಸ್ಕಾರ.